Computerised blouse designing ಹಾಗೂ ಆರಿ ವರ್ಕ್ಗಾಗಿ ಸಂಪರ್ಕಿಸಿ Shri Shivashakti embroidery designer, bus stand ಹಿಂದೆ, ಬಿಬಿ ನಗರ, ಕುಷ್ಟಗಿ. Mobile number 9113667987.
Koppal ಜಿಲ್ಲೆಯ ಕುಷ್ಟಗಿ ತಾಲೂಕಿನ ನಾಗರಾಳ ಎಂಬ ಪುಟ್ಟ ಗ್ರಾಮದಲ್ಲಿ ಮದ್ಯ ವ್ಯಸನಿಗಳ ಸಂಖ್ಯೆ ಹೆಚ್ಚುತ್ತಿದೆ. ಕುಡಿತದ ಚಟಕ್ಕೆ ದಾಸರಾಗಿ ಭವಿಷ್ಯವನ್ನೇ ಹಾಳು ಮಾಡಿಕೊಳ್ಳುತ್ತಿರುವ ಯುವಕರು ಒಂದೆಡೆಯಾದರೆ, ಇನ್ನೂ ಮೀಸೆಯೂ ಚಿಗುರದ ಹೈಸ್ಕೂಲ್ ಓದುವ ವಯಸ್ಸಿನ ಮಕ್ಕಳು ಸಹ ಮದ್ಯದ ಪ್ಯಾಕೆಟ್ ಹಿಡಿದು ತೂರಾಡುತ್ತಿದ್ದಾರೆ. ಗ್ರಾಮದಲ್ಲಿರುವ ಕಿರಾಣಿ ಅಂಗಡಿಗಳು ಮದ್ಯ ಮಾರಾಟ ಕೇಂದ್ರಗಳಾಗಿವೆ. ಹೊರನೋಟಕ್ಕೆ ಕಿರಾಣಿ ಅಂಗಡಿಯಂತೆ ಕಾಣುವ ಅಲ್ಲಿ ಮದ್ಯ ಅಕ್ರಮ ಮಾರಾಟ ಮೂಲ ದಂಧೆಯಾಗಿದೆ. ಅಕ್ರಮ ದಂಧೆಯಾದರೂ ರಾಜಾರೋಷವಾಗಿ ನಡೆಯುತ್ತಿದೆ. ಅಂಗಡಿ ಮುಂದೆಯೇ ನಿಂತು ಕುಡಿದು ತೂರಾಡುತ್ತಾ ಬರುವ ಮದ್ಯವ್ಯಸನಿಗಳು ಕುಟುಂಬದ ನೆಮ್ಮದಿ ಹಾಳು ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಕುಡಿತದ ಚಟಕ್ಕೆ ಸಾಲಗಾರರೂ ಆಗುತ್ತಿದ್ದಾರೆ. ಗ್ರಾಮದಲ್ಲಿನ ಮದ್ಯ ಅಕ್ರಮ ಮಾರಾಟ ನಿಲ್ಲಿಸುವ ಸಂಬಂಧ ಅಲ್ಲಿನ ಕೆಲ ಯುವಕರು ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ದೂರು ನೀಡುತ್ತಲೇ ಇದ್ದಾರೆ. ಅಬಕಾರಿ ಇಲಾಖೆಯ ಸಿಬ್ಬಂದಿಯ ಕುಮ್ಮಕ್ಕಿನಿಂದಲೇ ಮದ್ಯದ ಅಕ್ರಮ ಮಾರಾಟ ಅವ್ಯಾಹತವಾಗಿ ನಡೆಯುತ್ತಿದೆ ಎನ್ನುತ್ತಿರುವ ಯುವಕರು ಕುಷ್ಟಗಿಯ ಅಬಕಾರಿ ನಿರೀಕ್ಷಕ ಶಂಕರ ದೊಡ್ಡಮನಿಯವರನ್ನು ಭೇಟಿ ಮಾಡಿ ಈ ಹಿಂದೆ ಇಲಾಖೆಗೆ ನೀಡಿದ ಹತ್ತಾರು ದೂರುಗಳ ಪ್ರತಿಗಳೊಂದಿಗೆ ಸಮಸ್ಯೆ ಹೇಳಿಕೊಂಡರು.
ಸ್ಟಾಕ್ ಎಲ್ಲಿಂದ ಬರ್ತತೆ, ಏನು ಬರ್ತತೆ, ಏನು ಆ ರೂಟ್ ಹೆಂಗೆ ಕಟ್ ಮಾಡ್ಬೇಕು, ಕಟ್ ಮಾಡಕ್ಕೆ ಟ್ರೈ ಮಾಡ್ತೀವಿ, ನೋಡೋಣ. ಅದೇ ಸಾಧ್ಯ ಆದಷ್ಟು ನೀವು ಒಂದು ಕಂಪ್ಲೇಂಟ್ ಬರ್ಕೊಟ್ಟು ಒಂದಿಬ್ಬರು ಸಹಿ ಮಾಡಿಕೊಡ್ರಿ.
ಒಳಗೆ ಹೋದ ಕೂಡ್ಲೇನ?
ಆಯ್ತು, ಕಂಪ್ಲೇಂಟ್ ಇಲ್ಲ.
ಸಹಿ ಅಲ್ಲ ಸರ್, ಎಲ್ಲರೂ ಮಾಡ್ಕೊಡ್ತಾರೆ.
ಮಾಡ್ಕೊಡ್ರಿ.
ಆಗಿಲ್ಲ ಅಂತಂದ್ರೆ ಇವಾಗ ಸರ್, ನೀವು ಅವಾಗ ಬಂದಿವಿ ಸರ್, ನೀವು ಮಾತಾಡಿ ಸರ್ ಅವಾಗ.
ಇಡೀ ಊರ್ ಗ್ರಾಮಸ್ಥರ.
ಸರ್, ಈಗ ಫ್ರೀ ಹ್ಯಾಂಗ್ ಮಾಡ್ಬಿಟ್ರೆ
ನೀವು ನಿಮ್ ಜೋಡಿನೂ ಮಾತಾಡಿ ಸರ್, ಮೇಡಮ್ ಅವ್ರ ಜೋಡಿನೂ ಮಾತಾಡಿ ಸರ್. ನಾವು ನೀವು ಇದ ಮಾತನ್ನ ಅವತ್ತನೇ ಹೇಳಿರಿ ಸರ್.
ಇವತ್ತು ಮಾತು ಹೇಳ್ತೀನಿ ಕೇಳ್ರಿ.
SP ಅಬಕಾರಿ ವಿಡಿಯೋ
ಇವತ್ತು 15 ದಿವಸದಾಗೆ ಮುಗ್ದೋಗೋದು, 20 ದಿವಸದಾಗೆ ಮುಗ್ದೋಗೋದು. ಈಗ ನಾವು ಬಂದು ನೀವೇನ್ ಹೇಳಿರಿ, ಕಂಟ್ರೋಲ್ ಮಾಡೋ ಶಕ್ತಿ ನಮ್ಗೆ ಏನ್ ಕೊಟ್ಟಾರ, ಕೇಸ್ ಹಾಕ ಪವರ್ ಕೊಟ್ಟಾರ. ಬರ್ಬೇಕು, ಅಫೆನ್ಸ್ ಕಂಡ್ರೆ ಕೇಸ್ ಹಾಕ್ತೀವಿ, ಹೋಗ್ತೀವಿ. ಇದನ್ನ ಮೀರಿ ನೆಕ್ಸ್ಟ್ ಮಾಡಿದ್ರೆ ಇನ್ನೊಂದು ಕೇಸ್ ಹಾಕ್ತೀವಿ.
ಬಾಂಡ್ ಮೇಲೆ ಸಹಿ ಮಾಡಿಸ್ಕೊಂಡು ಮಾರಾಗಿಲ್ಲ ಅಂತ ಮಾಡಿಸ್ಯಾರ ಸರ್. ಮತ್ ಮಾಡಿದ್ನಿ ಅಂದ್ರೆ ಅವ್ರನ್ನ ಏನ್
ನಾವು ವಿಡಿಯೋ ಸಮೇತ ಪ್ರೂಫ್ ಸಮೇತ ತಂದು
ಕೊಡ್ತೀವಿ.
ಸರ್, ಈಗ ವಿಡಿಯೋ ಅದಾವ ಸರ್, ಬೇಕಂತ
ನೀವು ಸರ್ ಸ್ಟಾಫ್ಗಳು ಬರ್ತಾರ.
ವಿಡಿಯೋನ ಅದಾವೆ. ಏ, ತೋರ್ಸಂಗ.
ಮೊನ್ನೆ ಈಗ ಒಂದು 2 ತಿಂಗಳಿಂದ ನಿಮ್ ಸ್ಟಾಫ್ ಅವ್ರು ಯಾರೋ ಬಂದಿದ್ರ, ಅಲ್ಲಿ ರೈಡ್ ಮಾಡ್ಯಾರ. ಅಲ್ಲಿ ಸೀಲ್ ಹಾಕಿಲ್ಲ, ಏನ್ ಹಾಕಿಲ್ಲ. ತಗೊಂಬಂದ್ಬಿಟ್ಟು ಅರ್ಧ ದಾರಿಗೆ ಬಂದ್ಬಿಟ್ಟು ಅವ್ನಿಗೆ ಫೋನ್ ಹಾಕಿ ಒಳ್ಳೆ ಅಂಗಡಿ ಅವ್ರಿಗೆ ಅಲ್ಲಿ ಇಲ್ಲಿಂದ ಸೆಟಲ್ ನಿಮ್ಮವ್ರು ಮಾಡ್ಕೊಂಡ್ ಬಂದಿದ್ದಾರೆ ಸರ್.
ಗೊತ್ತಾಯ್ತು ಬಿಡಿ. ಮಾಡಲ್ಲ,
ನಿಮ್ಮವ್ರು ಮಾಡಿದ್ದಾರೆ ಸರ್. ಇದು last ಆಗ್ಬೇಕು ಸರ್, ನಾ ಹೇಳೋದು.
ಈಗ ಈಗ ನೋಡ್ರಿ, Last
ಇದು ಲಾಸ್ಟ್ ಆಗ್ಬೇಕು. ಪದೇ ಪದೇ ಅವನೇನೋ 1000 1500 ಕೊಡ್ತಾರೆ, ಅದನ್ನ ಜೇಬ್ ಹಾಕೊಂಡ್ಬಿಟ್ಟು ನೀವು ನಡಿಯಪ್ಪ ಅನ್ನೋದು ಆದ್ರೂ ನಿಮ್ಮವ್ರು ಮಾಡಿದ್ದಾರೆ ಸರ್, ನಿಮ್ಮವ್ರು ಮಾಡಿದ್ದಾರೆ.
ಆ ತರ ಯಾರು ಮಾಡಲ್ಲ. ಇರ್ಲಿ ಇರ್ಲಿ. ಯಾರು ಮಾಡಲ್ಲ
ಅಂಗಡಿ ಅವನೇ ಹೇಳ್ದಾನೆ ಸರ್.
ಅವ್ನ ಅಂಗಡಿ ಅವನೇ ಅವನೇ ಹೇಳಿದ.
ಕೊಟ್ಟಿದ್ದಾನಲ್ಲ, ಅವನೇ ಹೇಳ್ತಾನೆ. ನಮ್ಮ ಫ್ರೆಂಡ್ ಮತ್ತೆ
ಗೌರ್ಮೆಂಟ್ ಆಫೀಸರ್ ನಮ್ಮ
ಜೇಬಲ್ಲಿ ಇದ್ದಾರೆ ಅವ್ರು.
ಯಾವ ಮಟ್ಟಕ್ಕೆ
ಬೇರೆ
ಈಗ ಏ ಕೇಳಿದೆ, ಏ ತಮ್ಮ ಕೇಳು, ಭಾಳ ಮಾತಾಡಿದಷ್ಟು ಪ್ರಯೋಜನ ಇಲ್ಲ. ನಾ ಒಂದೇ ಮಾತು ಹೇಳ್ತೇನೆ ನೋಡು. ಈಗ ನೀವು ಕೊಟ್ಟಿದ್ರಿ ಅರ್ಜಿನ, ಇನ್ನೊಂದು ಫ್ರೆಶ್ ಅಪ್ಲಿಕೇಶನ್.
ಅದು ಮಾಡಿ.
ಕೊಟ್ಟಿದ್ರಲ್ಲ.
ಸರ್, ಇದು ಅಂಬಲ್ ರಿಕ್ವೆಸ್ಟ್ ಸರ್, ನಮ್ಮ ಕೈ ಮುಗಿದು ಹೇಳ್ಕೊಂತೀವಿ ಸರ್. ನೀವು ಇದೇ ಮಾತನ್ನ ಹೇಳಿರಿ ಸರ್ ನಮಗೆ. ಮೇಡಮ್ ಅವ್ರಿಗೆ ಇದೇ ಮಾತು ಹೇಳ್ಯಾರ ಸರ್. ಏನು ಕ್ರಮ ಆಗಿಲ್ಲ ಸರ್.